ಈಗ CM ಮತ್ತೆ DCM ಇಬ್ಬರಿಗೂ ಬೆದರಿಕೆ ಮೇಲಿಗೆ ಬಂದಿದೆ ಅಂತ
ನನಗೆ ಯಾವ ಬೆದರಿಕೆನೂ ಬಂದಿಲ್ಲ.
ಇವತ್ತು ಸುದ್ದಿ ಆಗಿದೆ.
ನನಗೆ ಅಲ್ಲಿ ಬೆದರಿಕೆ ಬಂದಿಲ್ಲಪ್ಪ. ಈ ಬಾಂಬ್ ಬ್ಲಾಸ್ಟ್ ಆಗಿದೆ ರಾಮೇಶ್ವರಂ ಹೋಟೆಲ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ತನಿಖೆ ಪೊಲೀಸ್ನವರು, CCB ಅವರು ಮಾಡ್ತಾ ಇದ್ದಾರೆ. ಹಾಗೇನೆ ಎಂಥದ್ದು ನ್ಯಾಷನಲ್ ಇಂಟರ್ನಲ್ ಸೆಕ್ಯೂರಿಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಏನು ಈಗ ನೋಡಿದೆ ನಾನು ಪತ್ರಿಕೆಯಲ್ಲಿ, ಅಲ್ಲಿ ಐವರನ್ನ ಬಂಧಿಸಿದ್ದಾರೆ ಅಂತ ಇದೆ. ಕೆಲವು ಸುಳುವುಗಳು ಸಿಕ್ಕಿದ್ದಾವೆ. ಬಹುಶಃ ಅವರು ಯಾರನ್ನು ಬಂಧಿಸಿದ್ದಾರೆ ಅಂತ ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಇನ್ನು ಯಾರ್ದು ಬಂಧನ ಆಗಿಲ್ಲ.
ಬಂಧನ ಆಗಿದೆ 5 ಜನರು, ಇಂಟರ್ನಲ್ ನ್ಯಾಷನಲ್ ಸೆಕ್ಯೂರಿಟಿ ಅವ್ರು ಮಾಡಿದ್ದಾರೆ. ಯಾರನ್ನು ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ.
ಸರ್, ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು FSL report ಬಂದಿದೆ ಅಂತ ಹೇಳುವಂಥದ್ದು. ಬಿಜೆಪಿ ಅವರೀಗ ಹೇಳ್ತಾರೆ ಕಾಂಗ್ರೆಸ್ ಅವರು ರಿಲೀಸ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂತ.
ಮಂಡ್ಯದಲ್ಲಿ ಅವ್ರು ಕೂಗಿದ್ರಲ್ಲ, ಅವ್ರಿಗೇನು ಹೇಳ್ತಾರೆ?
BJP सांगले सध्या, BJP लोकांना बी सांगले ते सांगत, BJP लोकांना बी तेच सांगले, जिंदाबाद पाकिस्तान जिंदाबाद.
ಹಾಂ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅದು ಒಬ್ರು ಕೂಗಿರ್ಲಿಲ್ಲ, ಸುಮಾರು ಜನ ಕೂಗಿದ್ರಲ್ಲ, ಅದಕ್ಕೇನು ಹೇಳ್ತಾರೆ? ಹಾಂ, BJP ಕಾರ್ಯಕರ್ತರು ಕೂಗಿದ್ರಲ್ರಿ. ಈಗ ಮಂಡ್ಯದಲ್ಲಿ ಅದು ಅವ್ರ ಸರ್ಕಾರ ಇದ್ದಾಗಲೇನೆ ಕೂಗಿದ್ರು. ಈಗ ಅರೆಸ್ಟ್ ಮಾಡಿದ್ದೀವಿ ನಾವು. ಕೇಸ್ನೇ ವಜಾ ಮಾಡಿಬಿಟ್ಟಿದ್ರು, ಮುಕ್ತಾಯ ಮಾಡಿಬಿಟ್ಟಿದ್ರು. ಯಾರು ದೇಶದ್ರೋಹಿಗಳು?
ಅಂದ್ರೆ ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದಿರಾ?
ಹೌದು, ಅವ್ರನ್ನೂ ಅರೆಸ್ಟ್ ಮಾಡಿದ್ರು.
Sir, Uttara Kannada ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಕೂಗಿದೆ ಸರ್.
sir, DK Shivakumar ಮೇಲೆ
ಈ ಸಲ ನಿಮ್ಮ ಬಜೆಟ್ ನಲ್ಲಿ ಅದನ್ನು ಘೋಷಣೆ ಮಾಡ್ತೀರಂತ ಎಲ್ಲ ಜನ ತಿಳ್ಕೊಂಡಿದ್ರು. ಬಟ್ ಈ ಸಲ ಅಲ್ಲ, ನಾ ಹೇಳಿದ್ರು ಸರ್, ನಮ್ಮ ಜಿಲ್ಲೆಯ ಜನ ತಿಳ್ಕೊಂಡಿದ್ರು.
ಯಾರು ನೀನು ಹೇಳಿದ್ದೀಯಾ?
ಆಸ್ಪತ್ರೆ ಬೇಡಿಕೆ ಇದೆ ಸರ್.
ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವಿನ್ನ 6-5 ವರ್ಷ ಅಲ್ಲ ಅಧಿಕಾರದಲ್ಲಿರೋದು.
ಬೇಡಿಕೆ ಅದೇ ಸಿದ್ದರಾಮಯ್ಯರೇ, ಜಿಲ್ಲೆ ಜನರ ಕಡೆಯಿಂದ ಬಹಳ ವರ್ಷದ
Sir sir DK Shivakumar
ಸರ್,
ಬೇಡಿಕೆ ಅದೇ ಒಂದು.
ಮಾಡ್ತೇನೆ ಅಂತ ಹೇಳಿದ್ದಾರೆ ಸರ್.
ದೇಶಪಾಂಡೆ ಅವರು ಹೇಳಿದ್ದಾರೆ, ಮಂಕಳ ವೈದ್ಯನು ಹೇಳಿದ್ದಾರೆ, ನೋಡೋಣ. ಭೀಮಣ್ಣ ನಾಯ್ಕ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಇವನು ಲೇ ಸತೀಶ್ ಇಲ್ಲ,
Satish ಇಲ್ಲ
ಇಲ್ಲೇ ಇದೆ ಸರ್, ನಾವು ಬಿಟ್ಟು ಹೋಗೋದಿಲ್ಲ.
ಎಲ್ಲ ಜಿಲ್ಲೆಯವರೆಲ್ಲ ಹೇಳಿದ್ದಾರೆ, ನೋಡೋಣ.
sir, DK Shivakumar ಮೇಲೆ ಏನು ಅಕ್ರಮ ಹಣ ಪ್ರಕರಣ ಇತ್ತು, ಅದು ರದ್ದಾಗಿದೆ ಸರ್.
sir, Hebbar ಅವರು ಸೇರ್ಪಡೆ ಯಾವಾಗ sir?
ಇವತ್ತು
ಯಾವುದು
ಎಲ್ಲಿದ್ದಾರೆ?
ಅಕ್ರಮ ಹಣ ಪ್ರಕರಣ ಇವತ್ತು ಕೋರ್ಟಲ್ಲಿ ಕೇಸ್ ರದ್ದು ಮಾಡಿದ್ದಾರೆ.
ಅಕ್ರಮ
ಅಕ್ರಮ ಹಣ ಇದ್ರು ಪ್ರಕರಣ ಆಗಿತ್ತಲ್ಲ, ಅದನ್ನು ರದ್ದು ಮಾಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್, ಹೆಬ್ಬಾರ್ ಅವರು ಸೇರ್ಪಡೆ ಯಾವಾಗ?
ಹಾ,
ಹೆಬ್ಬಾರ್ ಅವರು ಸೇರ್ಪಡೆ ಯಾವಾಗ?
ಹೆಬ್ಬಾರ್ ಅವರಿಗೆ
ಹೆಬ್ಬಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರ.
ಆಹ್ವಾನ ಮಾಡಿದ್ದಾರೆ ಅವರಿಗೆ ಪಕ್ಷಕ್ಕೆ.
ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದರೆ ಅವ್ರಿಗೆ ಸ್ವಾಗತ.
ಅಣ್ಣ ಕೈ ಮಾತಿಂತದ
ಏನಪ್ಪ,
ಸರ್, ಅವರು ಹಿಂದೆ ಕೂಡ ಪಾಕಿಸ್ತಾನ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್,
ಸರ್
ಇದೇ ಕಾಂಗ್ರೆಸ್ನಲ್ಲಿದ್ದರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ.
ಏನು
ಸರ್ ಈಗ ಲೋಕಸಭಾ ಚುನಾವಣೆ ಟಿಕೆಟ್ ಸರ್ ಡಿಕ್ಲೇರ್
ಸರಿ ಸರ್,
banavasi ಅಭಿವೃದ್ಧಿ ಪ್ರಾಧಿಕಾರ ಸರ್.
ಯಾವಾಗ ಆಗ್ಬೋದು ಸರ್? ಟಿಕೆಟ್ ಡಿಕ್ಲೇರ್ ಸರ್ ಈಗ ಲೋಕಸಭೆಗೆ ಸಂಬಂಧ
ಶೀಘ್ರ ಆಗ್ತದೆ,
ಬೇರೆ ಆಗ್ತದೆ ಸರ್.
ಬಹಳ ಬೇಗ ಮಾಡ್ತೀವಿ.
ಸರ್, ಈಗ
ಅದೇ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಸುದ್ದಿ ಇದೆ ಸರ್.
No confusion.
Sir, Ananth Kumar ಅವರು ನಿನ್ನೆ ಹೇಳಿದ್ದಾರೆ, ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು,
ಸಿದ್ದರಾಮಯ್ಯ ಸಿದ್ದರಾಮಯ್ಯ banavasi ಪ್ರಾಧಿಕಾರ ನಿನ್ನೆ ಮುಖ್ಯಮಂತ್ರಿ ನಿನ್ನೆ ಘೋಷಣೆ ಮಾಡಿದ್ದು ನಾವು ಅಭಿವೃದ್ಧಿ ಪ್ರಾಧಿಕಾರ.
ಅನಂತ್ ಕುಮಾರ್ ಹೆಗಡೆ ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ
ಏಕವಚನದಲ್ಲೂ ಕೂಡ ಮಾತಾಡ್ತಾರೆ.
ಈಗ
ಮಾತಾಡ್ತಾರೆ.
ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋರು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಏನಂತ ಮಾತಾಡ್ತಾರಪ್ಪ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನು ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್? ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರನ್ನೂ ಟಾರ್ಗೆಟ್
ಈಗ ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನೇನು ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು ಇಷ್ಟು ಈಗ ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಸರ್, ನಿಮ್ಮನ್ನು
ಕೇಳಿದ್ರೇನ್ರಿ ನೀವು?
ಅದೇ ಕೇಳಿದೆ ಸರ್, ಅದು ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಮತ್ತೆ ಏನ್ ಹೇಳಿದ್ರು? ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್ ನಾನು ಎಲ್ಲ ಪ್ರತಿಯೊಂದು ಸಭೆಗಳಿಗೆಲ್ಲ ಭಾಗಿಯಾಗ್ತಾ
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು MPಗೆ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೇ ನಿಮ್ಗೋಸ್ಕರ ಅನ್ಸುತ್ತೆ.
ಇದ್ದೆ ಅಂತ ಹೇಳ್ತಾರೆ.
ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ ವಿರುದ್ಧನೇ ಹೆಚ್ಚಾಗಿ ಮಾತಾಡ್ತಾರೆ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
ಯಾಕೆ
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
4 ವರ್ಷದ 8 ತಿಂಗಳ ಹೊರಗೆ ಬಂದಿರ್ಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಹೌದು, ನಿಮ್ಗೋಸ್ಕರ ಆಕ್ಟಿವ್ ಆಗಿ
ಸರ್ 2 ತಿಂಗಳಿದ್ದಾಗ ಬಂದ್ ಸರ್, ನಿಮ್ಗೆ ಸಲುವಾಗಿ
ನನಗೋಸ್ಕರ ಆಕ್ಟಿವ್ ಆಗಿದಾರ.
ಸರ್
ಬಂದಿದ್ದಾರೆ.
ಸಂತೋಷ.
ಸಿದ್ದರಾಮಯ್ಯ ಅವರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕೊಂಡು
ನೀವು ಅಂತ್ಯವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ,
ನಾವು
ನೀವು ಆಯ್ಕೆ ಮಾಡಿದಿರನ್ರಿ. ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ.
ಯಾವ ಪಕ್ಷ ಇಲ್ಲ ಸರ್.
sir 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 sir.